ನಮಸ್ಕಾರ ವೀಕ್ಷಕರೇ, ಆರ್ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಾಲಾ ಅತಿಥಿ ಶಿಕ್ಷಕಿಗೆ ಸಹ ಶಿಕ್ಷಕನಿಂದ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿತ್ತು. ಶಿಕ್ಷಕಿ ಸಂಬಂಧಿಕರು ಶಿಕ್ಷಕನ ಮೈಮೇಲಿನ ಬಟ್ಟೆ ಹರಿಯುವಂತೆ ಧರ್ಮದೇಟು ಕೊಟ್ಟು ಕ್ಷಮೆ ಕೇಳುವಂತೆ ಮಾಡಿದ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ಮೆಹಬೂಬ್ ಅಲಿ ಎಂಬುವರಿಗೆ ಹಿಗ್ಗಾಮುಗ್ಗಾ ಥಳಿಸಿ ಶಿಕ್ಷಕಿಯ ಕಾಲಿಗೆ ಬೀಳಿಸಿ ಕ್ಷಮೆ ಕೇಳಿಸಲಾಗಿದೆ. ಅತಿಥಿ ಶಿಕ್ಷಕಿಗೆ ಅಸಭ್ಯವಾಗಿ ಮೆಸೇಜ್ ಮಾಡಿ ಮಂಚಕ್ಕೆ ಕರೆದಿದ್ದ ಈ ಕಾಮುಕ ಸರ್ಕಾರಿ ಜಾಗದಲ್ಲಿ ಕೆಲಸ ಮಾಡುವ ಇಂತಹ ಕಾಮುಕರಿಗೆ ಸರಿಯಾದ ಶಿಕ್ಷೆ ಕೊಡಿ. ಇದನ್ನು ನೋಡಿಯಾದರೂ ಇಂಥವರು ಬದಲಾಗಲಿ, ಇಲ್ಲದಿದ್ದರೆ ನಿಮಗೂ ಒಂದು ದಿನ ಇದೇ ಗತಿ ಬರಬಹುದು. ಎಚ್ಚರ, ಬದಲಾವಣೆ ನಮ್ಮ ಗುರಿ. ವರದಿ Ravi Terni, R T news twenty four into seven Kannada, Shirgaon.